ಬಂಧುಗಳೇ, ಆಶೀರ್ವಚನ ಕೇಳಬೇಕು, ಆಶೀರ್ವಚನ ಕೇಳಬೇಕು. ಘಟನೆ ಹೇಳ್ತಾ ಇದ್ದೇನೆ. ನಾವು ಮೂರು ಜನ ರೀ, ನಾವು ಮೂರು ಜನ. ನಮ್ಮ ತಮ್ಮ ಮುಂದೆ ಹಾಡ್ತಾ ಇದ್ದಾನೆ, ನಾನು ಸಂಭಾಷಣೆ ಮಾಡ್ತಾ ಇದ್ದೇನೆ. ನಮ್ಮಪ್ಪ ಡೊಳ್ಳಿನ ಕೈಪಟ್ಟು ಬಾರಿಸ್ತಾನ, ಇನ್ನೊಬ್ಬ ತಮ್ಮ ಆರ್ಮಿಯಲ್ಲಿದ್ದಾನೆ. ಇಷ್ಟೆಲ್ಲ ಸುಂದರವಾಗಿ ನಡೆದ ಹೊತ್ತಿನೊಳಗೆ ನನಗೆ ಒಂದು ಗಂಡ ಮಗ, ಒಂದು ಹೆಣ್ಣು ಅಂಗವಿಕಲ್ ಹುಡುಗಿತ್ತು. ಹುಡುಗ ಐದನೇಂತೆ ಸಾಲಿಗೆ ಹೊಂಟಿದ್ದ. ಏನಾತ ಗೊತ್ತಿಲ್ಲ, ಅಚಾನಕ್ ನಾನು ಮೇವಿಗೆ ಹೋಗಿದ್ದೆ. ಬಂದು ಬರೋದ್ರಾಗ ದವಾಖಾನಿಗೆ ಹೋಗೋದ್ರೊಳಗ ಹುಡುಗ ನಡು ಹಾದ್ಯಾಗ ವಾಂತಿ ಮಾಡ್ಕೊಂಡ. ದವಾಖಾನಿಗೆ ಹೋಗೋದ್ರಾಗ ನನ್ನ ಮಗ ತೀರ್ಕೊಂಡ, ನಾನು ಬಿಟ್ಟು ಹೋದ. ನನ್ನ ಹೆಂಡತಿ ಭಾಳ ದುಃಖ ಮಾಡ್ಲಿಕ್ಕತ್ತಳು, ನಾವು ದುಃಖ ಮಾಡ್ಕೊಂದಿವಿ. ಯಾಕಂದ್ರ ಹರಿಗೆ ಬಂದ ಮಗ ಹೋದ, ಒಂದು ಹುಡುಗಿ ಅಂಗವಿಕಲದಾಳ, ಇನ್ನೇನ್ ಮಾಡುದು ನಮ್ಮ ಬಾಳ್ವೆ ಅಂತ ನನ್ನ ಮನ್ಯಾಗ ನನ್ನ ಹೆಂಡತಿ ಅಂದಳು. ನೋಡು, ನನ್ನ ಮಾವ 10, 15, 20 ವರ್ಷ ಡೊಳ್ಳಿನ ಹಾಡಿಕಾಗ ಚಾಕ್ರಿ ಮಾಡಿದ. ನೀವು ಡೊಳ್ಳಿನ ಹಾಡ ಹಾಡಕತ್ತಿ 25 ವರ್ಷ ಸೇವಾ ಮಾಡಕತ್ತರಿ, ಇದ್ದದೊಂದು ಮಗನೂ ಹೋಗಿಬಿಡ್ತು, ನಿಮ್ಮ ಸೇವಾ ಏನ್ ಮಾಡೋದು ಅಂತಂದಳು. ಹಂಗ ಅನ್ನೋದು ಅಲ್ಲ, ಭಗವಂತ ಕೂಡ ಇದ್ರೆ ಹೆಂಗಾರೆ ಕೊಡ್ತಾನೆ, ವಿಚಾರ ಮಾಡ್ಬೇಡತ್ತಾನಿ. ನನ್ನ ಹೆಂಡತಿ ಮನ್ಯಾಗ ತಮ್ಮ, ತಮ್ಮನ ಹೆಂಡತಿ ಹೊಟ್ಟಿಲೆ ಇದ್ರು, ಡಿಲಿವರಿ ಆಗಿತ್ತು. ಮಣಿದೇವ್ರ ಅಮೋಘ ಸಿದ್ಧ ಜಡಿ ತೆಗಲಾಕ ಬಂದೀವಿ. ಎಲ್ಲಿ ಮುಮ್ಮೆಟ್ಟ ಗುಡ್ಡಕ್ಕೆ ಮ್ಯಾಲ ಬಂದು ಜಡಿ ತೆಗಲಾಕ ಬಂದೀವಿ. ಜಡಿ ತೆಗಲಾಕ ಬಂದಾಗ ನಮ್ಮ ಮನ್ಯಾಗಿನವ್ರು ಅಂದ್ರೆ ನನ್ನ ಹೆಂಡತಿ, ನನ್ನ ಪತ್ನಿ ಗುಡ್ಡದ ಕಟ್ಟಿ ಹತ್ತಲಿಲ್ಲ. ನೀವ ಹೋಗಿ ಬರ್ರಿ ಅಂತ ಹೇಳಿ ತಳಗ ಕೂತಲು ಕಟ್ಟಿ ಮಗ್ಲು. ನನ್ನ ಜೊತೆ ಅಲ್ಟಾಳ ಕಲ್ಮೇಶ್ ಬಂದಿದ್ದ ಬೀಗರು. ಅಲ್ಟಾಳ ಕಲ್ಮೇಶ ನಾವೆಲ್ಲ ಫ್ಯಾಮಿಲಿ ತಗೊಂಡ್ ಬಂದಿವು. ಗುಡ್ಡಕ್ಕೂ ಹೋಗಿ ಮೇಲ್ಗಡೆ ಜಡಿ ತಕ್ಕೊಂಡ್ ತಳಗ ಬಂದ ಸಿದ್ಧಾಶ್ರಮ ನಮ್ಮಪ್ಪ ಮನವಿ ಮದ್ಕೊಂಡ ಮಹಾರಾಜರ ಆಶೀರ್ವಾದ ತೆಗೆದುಕೊಂಡು ಹೋಗೋಣ ತಿಳಿದ ಕಲ್ಮೇಶನ ನಾವು ಎಲ್ಲಾರು ಕೂಡಿ ಬಂದೀವಿ. ಅಪ್ಪಾರ ಮಧುಗೊಂಡ ಮಹಾರಾಜರ ಆ ಕಡೆ ಕುಂಡ್ತಿದ್ರು, ಅಲ್ಲೇ ಅವಧೂತ ಸಿದ್ದಪ್ಪಾರ ಕೂತಿದ್ರು. ನಮ್ಮ ಮನ್ಯಾಗಿನವ್ರು ದೂರ ಅಳ್ಕೋತ ಕೂತ್ರು. ನಾವು ಬಂದು ಕಾಲ್ ಬಿದ್ದೀವಿ. ಕಾಲ್ ಬಿದ್ದು ಹೊತ್ತಿನೊಳಗೆ ನನಗೂ ದುಃಖದ ಕರೆ ಏನ್ ಮಾಡೋದು, ನಾನು ಗುರುನಾಥನ ಸೇವಾದಾಗ ತೊಡಗಿದೆ, ಗುರುವಿನ ದಯ ಒಂದಿರಲಿ, ಬೇಕಾದ ಮಾಡಾಕ್ ಬರ್ತೈತೆ ಅಂತ ತಿಳಿದು ಮಗ ತೀರ್ಕೊಂಡು ಮೂರನೇ ತಿಂಗಳಿಗೆ ಡೊಳ್ಳಿನ ಹಾಡಿಕೆ ಪ್ರಾರಂಭ ಮಾಡಿದ ವ್ಯಕ್ತಿ ನಾನು. ಗುರು ಏನ್ ಮಾಡ್ತಾನೆ ಮಾಡ್ಲಿ ಅಂತ ತಿಳಿದು ಬಂದೀವಿ. ಬಂಧುಗಳೇ, ನಮ್ಮ ಪತ್ನಿ ಕಟ್ಟಿ ಮೇಲೆ ಅಳ್ಕೋತ ಕೂತಳು, ನಾವೆಲ್ಲ ಕಾಲು ಬಿದ್ದೀವಿ. ಏನೋ ಗೊತ್ತಿಲ್ಲ ಸರ್, ತ್ರಿಕಾಲ ಜ್ಞಾನಿ ಸರ್, ಮಹಾತ್ಮರದ ಮಹಿಮಾ ಹೇಳಾಕ್ ಬರೋದಿಲ್ಲ. ನಾವೆಲ್ಲ ಬಂದು ಕಾಲು ಬಿದ್ದೀವಿ. ನಮ್ಮ ಅಪ್ಪಾರ ಲಕ್ಷ ಅಲ್ಲಿ ಹೋಗಿತ್ತು. ಅಲ್ಲಿ ಆ ತಾಯಿ ಅಳ್ಕೋತ ಕೂತಾಳ, ಆ ತಾಯಿನ ಕರ್ಕೊಂಡು ಬರ್ರಿ ಅಂದ್ರು. ನನ್ನ ಕಣ್ಣಾಗ ನೀರು ಬಿದ್ದು ನಾನೇ ನಮಸ್ಕಾರ ಮಾಡಿದ್ನಿ. ಅಪ್ಪಾರ, ಇದ್ದುದೊಂದು ಮಗ ತೀರ್ಕೊಂಡು ಹೋಗ್ಯದ, 5-6 ವರ್ಷ ಆಯ್ತು, ಇದ್ದುದೊಂದು ಮಗ ಹೋಗ್ಯದ, ಅದಕ್ಕೆ ದುಃಖ ಮಾಡ್ಕೋತ ಅಲ್ಲಿ ಕೂತಾಳ ಅಂದಾಗ ನನ್ನ ಪತ್ನಿನ ಕರ್ಕೊಂಡ್ ಬಾ ಅಂದಾಗ ಕರ್ಕೊಂಡ್ ಬಂದಿವಿ. ಬಂದು ಕಾಲು ಬೀಳ್ತಾಳ. ನನ್ನ ಮೈದ್ನ, ನನ್ನ ಮಾವ, ನಮ್ಮ ಮನ್ಯಾಗಿನವ್ರು 25-30 ವರ್ಷ ಆಯ್ತು, ಮೂರನೇ ತಲಿ ನಮ್ಮಲ್ಲಿ ಡೊಳ್ಳಿನ ಹಾಡಿಕೆ ಬಂದದ, ಸೇವಾದಾಗ ತೊಡಕಿದೀವಿ. ಏನ್ ಮಾಡೋದು, ಇದ್ದದ ಮಗ ಒಂದು ಕಸ್ಕೊಂಡು ಹೋಗೈತ ಹಳ್ಳಿ ಕತ್ತಲು. ಅವಾಗ ಅಪ್ಪಾರಂದ್ರು, ತಂಗಿ ನೀ ಅಳಾಕ್ ಹೋಗ್ಬೇಡ, ನಿನ್ನ ಮನ್ಯಾಗಿನವರು, ನಿಮ್ಮ ಮಾಲಕ, ನಿಮ್ಮ ಮಾವ, ನಿಮ್ಮ ಮೈದನ ಏನು ದುಡ್ದಾರಲ್ಲ, ಮಣಮಿ ಮದುಗೊಂಡ ಮಹಾರಾಜರ ಮೇಲೆ ಏನು ಮಾಡ್ಯಾರ ಅಂತ ಕೇಳಿದ್ರ ಭಾರ ಮಾಡಿ ಇಟ್ಟಾರ. ಆ ಭಾರ ತೀರ್ಸ್ಬೇಕಾದ್ರ ಮುಂದಿನ ವರ್ಷ ಕರೆ ಅಮೋಘ ಸಿದ್ಧ ಮದುಗೊಂಡ ಮಹಾರಾಜರಿದ್ರ ನಿಮ್ಮ ಹೊಟ್ಟೆಲೆ ಮುಂದಿನ ವರ್ಷ ಮದುಗೊಂಡ ಮಹಾರಾಜ ಹುಟ್ಟಿ ಬರ್ತಾನಂತ ತಿಳಿದು ನಮ್ಮಪ್ಪ ಆಶೀರ್ವಾದ ಮಾಡಿದ ಬಂಧುಗಳೇ, ಆಶೀರ್ವಾದ ಮಾಡಿದ. ಹೋಗಿ 4 ತಿಂಗಳಾಗಿತ್ತು, ಹೊಟ್ಟಿಲೆ ನಿತ್ತಳು. ಹೊಟ್ಟಿಲೆ ನಿತ್ತ ಅಪ್ಪಾರಿಗೆ ಬಂದು ದರ್ಶನ ತಗೊಂಡು ಹೋದಿವಿ. ವರ್ಷ ತುಂಬುದ್ರೊಳಗ, ಜಾತ್ರೆ ತುಂಬುದ್ರೊಳಗ ಗಂಡು ಮಗ ಹುಟ್ಟಿದ. ಅವನ ಹೆಸರು ಏನ್ ಇಟ್ಟಾನ ಅಂತ ಕೇಳ್ರ ಮದುಗೊಂಡ ಮಹಾರಾಜ ಅಂತ ಹೆಸರು ಇಟ್ಟಾನೆ ಬಂಧುಗಳೇ, ಮದುಗೊಂಡ ಮಹಾರಾಜ ಅಂತ ಹೆಸರು ಇಟ್ಟಾನಿ. ಈ ವರ್ಷ 4ನೇ ವರ್ಗ ಅದಾನ. ಹೋದ ವರ್ಷ ಅಲ್ಲ, ಆಚೆ ಕಡೆ ವರ್ಷ, ಹಿಂದಿನ ವರ್ಷ ನಾನೇ ನಮ್ಮ ಮನ್ಯಾಗಿನವ್ರು ನನಗೆ ಗೊತ್ತಿಲ್ಲದ ಬೇಡ್ಕೊಂಡಿದ್ರು, ನನ್ನ ಮನೆಗೆ ಅಮೋಘ ಸಿದ್ಧ ದೀಪ ಹಚ್ಚಬೇಕ, ಅವಾಗ ನಾ ತುಲಾಭಾರ ಇಬ್ರು ಮಗ ನಾನ ಕೂಡಿ ಮಾಡ್ಬೇಕಂತ ಹೇಳಿ ಬೇಡ್ಕೊಂಡಿದ್ರು. ಬಂಧುಗಳೇ, ಆಶೀರ್ವಾದ ಹೆಂಗ ಮಾಡ್ರ ಅಂತ ಕೇಳ್ರ, ಬುಟ್ಟಿ ಬಂಗಾರಕ್ಕಿಂತನೂ ಬಟ್ ಭಂಡಾರ್ ಲೇಸ್ ಅಂತ ಹೇಳ್ತೀವಿ. ಬಟ್ಟದಟ್ಟಿದ್ದವ್ರು ನನ್ನ ಬೆಟ್ಟದಟ್ಟು ಬೆಳೆಸ್ತಕ್ಕಂಥ ತಾಕತ್ ಯಾರಲ್ಲಿ ಇತ್ತಂದ್ರ ನಮ್ಮಪ್ಪ ಅವಧೂತ ಸಿದ್ಧ ಮಹಾರಾಜನಲ್ಲದ ಬಂಧುಗಳು, ಅವಧೂತ ಸಿದ್ಧ ಮಹಾರಾಜನಲ್ಲದ ಅಂತ ಆಶೀರ್ವಾದ ಮಾಡಿದ್ರು. ವರ್ಷ ತುಂಬುದ್ರೊಳಗ ಗಂಡು ಮಗ ಹುಟ್ಟಿದ, ಮಧುಗೊಂಡ ಮಹಾರಾಜ ಅಂತ ಹೆಸರಿಟ್ಟನಿ. ಮಧುಗೊಂಡ ಮಹಾರಾಜ ಹೆಂಗ ಹಠವಾದಿದ್ದಲ್ಲ, ನನ್ನ ಮಗನು ಹಂಗ ಹಠವಾದಿದ್ದಾನ. ಸಾಲಿಗೆ ಹೋಗೋ ತಮ್ಮ ಅಂದ್ರ ಸಾಲಿ ತಪ್ಪಿಸಿ ಮನ್ಯಾಗ ತಿರುಗಾಡ್ತಾನ. ಮಹಾರಾಜರನ್ನು ಹಂಗ ಮಾಡ್ತಿದ್ರು ಬಂಧುಗಳೇ. ಆದ್ರ ಅಪ್ಪಾರು ಹೇಳ್ಯಾರ, ತಪ್ಪಿ ಎಲ್ಲರೇ ನಮ್ಮ ಅಪ್ಪ ಮದುಗೊಂಡ ಅಪ್ಪನ ತಪ್ಪಿ ನೀವೆಲ್ಲರೇ ಬಡದಿರಿಪ್ಪ ಅಂತ ಗಂಡ ಹೆಂಡತಿಗೆ ತಾಕೀತು ಮಾಡ್ಯಾರ ಬಂಧುಗಳೇ, ತಾಕೀತು ಮಾಡ್ಯಾರ. ಆ ಮದುಗೊಂಡ ಮಹಾರಾಜನ ಹಂಗ ಅದಾನ. ಹೋದ ವರ್ಷ ಕರ್ಕೊಂಡ್ ಬಂದಿದೆ, ಈ ವರ್ಷ ಬಂದಿಲ್ಲ, ಹಾಸ್ಟೆಲ್ದಾಗ ಅದಾನ. ಮುಂದಿನ ವರ್ಷ ಜಾತ್ರೆಗೆ ಇಬ್ಬರು ನಾವು ಅವರ ಕೂಡಿ ಬಂದು ನಿಮಗೆ ಮತ್ತೆ ಭೇಟಿ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ ಬಂಧುಗಳೇ. ಇದು ವಸ್ತು ಸಾಮಾನ್ಯ ಅಲ್ಲ, ತ್ರಿಕಾಲ ಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ ಸರ್ ಇಂಥದ್ದು. ತ್ರಿಕಾಲ ಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ. ಇದು ಭಂಡಾರ ಏನು ಮಾಡ್ತೈತೆ ಅಂತ ಕೇಳಿದ್ರೆ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ತದ ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಹೇಳ್ತಾಳೆ ತಾಯಿ ಹೇಳಿನ ಆಗ ಹೇಳಿಲ್ಲ, ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ, ಪಟ್ಟಣ ಕೆಳಗ ಅರಿಕೇರಿ ಊರಾಗ ಮುತ್ಯ ಅಮೋಘ ಸಿದ್ಧ ಮಕ್ಕಳನ್ನ ಕೊಟ್ಟ ಕಳಿವ್ಯಾನ ಎಂಬ ಉಕ್ತಿಯಂತೆ ಯಾರು ಭಕ್ತಿ ಭಾವದಿಂದ ಬೇಡ್ಕೋತಿರ್ಲ. ಇಲ್ಲಿ ನಮ್ಮ ಬಾಗೇವಾಡಿ ಮನೆತನದವ್ರು ಬಂದಾರ ಸರ್. ಎಲ್ಲಂತ ಕೇಳಿದ್ರೆ ಗೋಕಾಕ ಜಮಖಂಡಿ ತಾಲೂಕು ಮುನ್ಯಾಳದಿಂದ ಬಂದಿದ್ದಾರೆ. ತಂದೆ ತಾಯಿ ಭಕ್ತಿದಿಂದ ಮಠಕ್ಕೆ ಬಂದು ಬೇಡ್ಕೊಂಡು, ಯಪ್ಪ ಮಕ್ಕಳನ್ನು ಕೂಡ ಭಾಗ್ಯ ಅಂತಂದಾಗ ಅಮೋಘ ಸಿದ್ಧನ ಆಶೀರ್ವಾದ, ಮನವಿ ಮದುಗೊಂಡ ಮಹಾರಾಜರ ಆಶೀರ್ವಾದದಿಂದ ಕಾರಿಕ ಭಂಡಾರ ತೆಗೆದುಕೊಂಡು ಹೋಗಿ ವರ್ಷ ತುಂಬುದ್ರೊಳಗ ಗಂಡ ಮಗ ಹುಟ್ಟ್ಯದ. 2 ವರ್ಷದವ್ರಾಗ್ಯಾರ. ಈಗ ಒಂದು ತೊಲಿ ಬಂಗಾರ ತುಲಾಭಾರ ಮಾಡ್ಲಿಕ್ಕೆ ಈ ಟೀಮ್ ಕೂತದ ನೋಡಿ ಸರ್. ಈ ಟೀಮ್ ಎಲ್ಲ ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್, ಜೋರಾದ ಚಪ್ಪಾಳೆ ತಟ್ಟಿ. ಆದ್ಮೇಲೆ ಶ್ರೀ ಮಠದೊಳಗ ಯಾಕಂದ್ರೆ ವೇಳೆ ಅಭಾವ ಆಗ್ಯದ, ಇನ್ನೂ ಬಹಳ ಮುಂದೆ ಕಾರ್ಯಕ್ರಮಗಳು ನಡೆಯುವುದಾವ. ಕಾರ್ಯಕ್ರಮಗಳು ನಡೆಯಿರುವುದರಿಂದ ಮುಂಜಾನೆ ನೋಡಿ ಸರ್, ಇವತ್ತು ಸಾವಿರಾರು ಮ್ಯಾಳಗಳು ಹಾಡ್ತಾವ. ಅಪ್ಪಾರು ಹೇಳಿದ್ರು, ಬರ್ರಿಪ್ಪ ನಿಮ್ಮ ಮೇಳ ತೆಗೆದುಕೊಂಡು ಬಂದು ಸೇವಾ ಮಾಡ್ರಿ ಅಂದಾಗ 10 ಗಂಟೆಗೆ ಅಣ್ಣಾರು ನಾವು ಕೂಡಿ ಅಲ್ಲೇನು ಒಳಗಡೆ ದಿಮ್ಮಿಟ್ಟಿಲ್ಲ, 6 ಗಂಟೆ ತನಕ ಸೇವಾದ ತೊಡಗಿದ್ವಿ. ಈ ಸೇವಾ ಭಾಗ್ಯ ಯಾರಿಗೂ ಸಿಗುದಿಲ್ಲ. 365 ದಿನದೊಳಗೆ ಒಂದು ದಿನಾರ ಯಾಕತ್ತು ನಾವು ನೀವು ಈ ಮಹಾತ್ಮರ ದರ್ಶನ, ಮಹಾತ್ಮರ ವಾಣಿ ಕೇಳಿದ್ರೆ ನಮ್ಮ ಜೀವನ ಪಾವನ ಆಗ್ತದೆ ಬಂಧುಗಳೇ, ಪಾವನ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೆ ನಮ್ಮ ಮನವಿ ಮಧುಗೊಂಡ ಮಹಾರಾಜರ ಸಿದ್ಧಾಶ್ರಮದ ಪರವಾಗಿ, ಹೌದು ಸಿದ್ದಪ್ಪಾಜಿಯವರ ಪರವಾಗಿ ಎಲ್ಲ ದಾನದೊಳಗೆ ಅನ್ನದಾನ ಬಹಳ ಶ್ರೇಷ್ಠದ. ಅನ್ನದಾನ ನಡೀತಕ್ಕಂಥದ್ದು ಮನವಿ ಮಧುಗೊಂಡ ಮಹಾರಾಜರ ಕಲ್ಪನಾ ಇತ್ತು. ಅನ್ನ ದಾಸೋಹ ಪ್ರಾರಂಭ ಆಗಬೇಕು, ಅದರೊಂದಿಗೆ ಜ್ಞಾನ ದಾಸೋಹ ಕೂಡ ಪ್ರಾರಂಭ ಆಗಬೇಕು ತಿಳಿದ ಇವತ್ತು ಅನ್ನ ದಾಸೋಹ ಜ್ಞಾನ ದಾಸೋಹ ಎಲ್ಲಿ ನಡೆದೈತೆ ಅಂತ ಕೇಳ್ರೆ ಮುಮ್ಮೆಟ್ಟು ಗುಡ್ಡದೊಳಗೆ ನಡೆದೈತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಆಗಮಿಸಿರ್ತಕ್ಕಂಥ ನಾನೆಲ್ಲ ಯೂಟ್ಯೂಬದ ಕಲಾ ಬಳಗಕ್ಕೆ ಕಾಮಂತ ಮೊದಲು ಮಾಡ್ಕೊಂಡು ಹಾಲು ಅಜಯ್ ನಿಮ್ಮೆಲ್ಲರಿಗೂ ಬೆಳತನಕ ಇರಬೇಕು ತಮ್ಮ. ಈ ಜಾತ್ರೆಯ ಸುದ್ದಿಯನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಎಲ್ಲ ಮೀಡಿಯಾದವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್, ಜೋರಾದ ಚಪ್ಪಾಳೆ ತಟ್ಟೋಣ. ನಮ್ಮಪ್ಪನ ಅವತಾರ ನಾನು ಬರೀ ಬೆರಳು ಎಣಿಕೆ ಮೇಲೆ ಭಾಳ ಹೇಳಿ, ಇನ್ನೂ ಭಾಳ ಅದಾವ ಸರ್. ಬಹುಶಃ ಮನಿ ಮದುಗೊಂಡ ಮಹಾರಾಜರು ಏನು ಮಾಡಿದ್ರು, ಮುಂಗಡೆ ಮಾತ್ರ ಮಾಡಿದ್ರು. ಅನ್ನದಾಸೋಗ ಇವೆಲ್ಲ ಕಟ್ಟಡಗಳು ಹಾಗೆ ನಿಂತಿದ್ವಿ. ಆ ಕಟ್ಟಡಗಳನ್ನು ಮೂರ್ನ ಮಾಡ್ತಕ್ಕಂಥ ಶಕ್ತಿ ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸದ್ ಭಕ್ತರು ನಾವು ನೀವೆಲ್ಲರೂ ಶ್ರೀಮಠಕ್ಕೆ ಬೆನ್ನೆಲುಬಾಗಿ ನಿಲ್ಲೋಣ. ಅಪ್ಪಾಜಿ ಅವರ ಕೃಪಾ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಸದಾ ಇರಲಿ ಅಂತ ತಿಳಿದ ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಅಮೋಘ ಸಿದ್ಧ.
ಬಹಳ ತಮ್ಮ ಅನುಭವದ ನುಡಿಗಳನ್ನು ಭಕ್ತರ ಜೊತೆ ಹಂಚಿಕೊಂಡಿರ್ತಕ್ಕಂಥ ನಮ್ಮ ಮಾರುತಿ ಗಂಟಿ ಸರ್ ಅವರು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕೆಂದು ಅವರನ್ನು ಕೇಳ್ಕೊತಾ ಇದ್ದೇನೆ.